ಆದ್ರೆ ಟ್ರಾಫಿಕ್ ರೂಲ್ಸ್ ಬಗ್ಗೆ ಮಾತಾಡ್ಬೇಡ ಇವಾಗ. ಸೊ ಇವಾಗ ಬೈಕು, ಕಾರ್ಗಳೆಲ್ಲ ಓಡಾಡ್ತಿರ್ತೀರಾ, ಇದರಲ್ಲಿ ಟ್ರಾಫಿಕ್ ರೂಲ್ಸ್ ಹೊಸದಾಗಿ ಏನ್ ಅಪ್ಡೇಟ್ ಮಾಡ್ತಾ ಇದ್ದಾರೆ ಅಂತ ಕೇಳೋದಾದ್ರೆ, ಸೊ 6 ವರ್ಷದ ಮೇಲ್ಪಟ್ಟಂತ ಮಕ್ಕಳು ಅಂತ ಹೇಳಿದ್ರೆ ವೆಹಿಕಲ್ಸ್ ಅಲ್ಲಿ ಸ್ಕೂಲಿಗೆ ಬಿಡ್ಬೇಕಾದ್ರೆ ಅಥವಾ ಇನ್ನೆಲ್ಲ ಮಕ್ಳನ್ನ ಕರ್ಕೊಂಡು ನೀವು ಓಡಾಡ್ತಿರ್ತೀರಾ ಅಲ್ವಾ? ಸೊ 6 ವರ್ಷದ ಮೇಲ್ಪಟ್ಟಿದೆ ಆ ಮಗುಗೆ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಹೆಲ್ಮೆಟ್ ಕಡ್ಡಾಯ ಅಂತ ಹೇಳಿ ತಿಳಿಸಿದ್ದಾರೆ. ಬರೀ ಅಪ್ಪ ಅಮ್ಮ ಗಾಡಿ ಓಡಿಸೋರು ಹೆಲ್ಮೆಟ್ ಹಾಕಿದ್ರೆ ಸಾಲದು, ಮಕ್ಳನ್ನ ನೀವು ಕೂರ್ಸ್ಕೊಂಡಿದ್ದೀರಾ ಅಂದ್ರೆ ಮಕ್ಳಿಗೂ ಕೂಡ ಹೆಲ್ಮೆಟ್ ಹಾಕ್ಬೇಕು, ಇಲ್ಲ ಅಂದ್ರೆ ಅದಕ್ಕೂ ಕೂಡ ಫೈನ್ ಕಟ್ಬೇಕಾಗತ್ತೆ ನೀವು ಅಂತ ಹೇಳಿ ತಿಳಿಸಿದ್ದಾರೆ. ಓಕೆನಾ? ಸೊ ಈ ವಿಷಯ ಗೊತ್ತಾಯ್ತಾ? ಅಂಡ್ ಇನ್ನೂ ಒಂದು ಹೇಳಿದ್ದಾರೆ. ಸೊ ಬೈಕ್ ಅಲ್ಲಿ ನೀವು ಸ್ಕೂಲ್ಗೆ ಅಥವಾ ಕಾಲೇಜಸ್ಗೆ ಮಕ್ಕಳನ್ನ ಬಿಡಕ್ ಹೋಗ್ತಿರ್ತೀರಾ ಅಲ್ವಾ ತಂದೆ ತಾಯಿಗಳು? ಸೊ ಅವ್ರುಗಳು ಏನ್ ಮಾಡ್ತಾರೆ ಅಂದ್ರೆ, ಪಕ್ಕದ ಮನೆ ಮಗುನು ಪಾಪ ಯಾರೋ ಒಬ್ರು ಹೇಳ್ತಾರೆ, ನಮ್ದು ಪಾಪು ಇದೆ ಕರ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು, ಹಾಗೇನ್ ಮಾಡ್ತಾರೆ, ಎರಡರಿಂದ ಮೂರ್ ಮಕ್ಳು, ನಾಲ್ಕ್ ಮಕ್ಳು ಒಟ್ಟಿಗೆ ಗಾಡಿನಲ್ಲಿ ಸ್ಕೂಲ್ ಹತ್ರ ಬಿಡೋದಿಕ್ ಹೋಗ್ತಾರೆ ಅಲ್ವಾ? ಸೊ ಅಂತವ್ರಿಗೂ ಕೂಡ ಅಲ್ಲಿ ಟ್ರಾಫಿಕ್ ಸಿಗ್ನಲ್ ಇತ್ತು, ಟ್ರಾಫಿಕ್ ಪೊಲೀಸ್ ಇದ್ರು ಅಂತ ಹೇಳಿದ್ರೆ, ಎರಡು ಮಕ್ಳಿಗಿಂತ ಜಾಸ್ತಿ ನೀವು ಮಕ್ಕಳನ್ನ ಸ್ಕೂಲಿಗೆ ಬಿಡೋಕ್ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಥವಾ ನೆಂಟ್ರು ಮನೆಗೆಲ್ಲೋ ಕರ್ಕೊಂಡು ಹೋಗ್ತಿದ್ದೀರಾ ಅಂದ್ರೆ ಅದಕ್ಕೂ ಕೂಡ ಫೈನ್ ಹಾಕ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಓಕೆನಾ? ಸೊ ಇದು ಎರಡು ರೂಲ್ಸ್ ಆಯ್ತು. ಅಂಡ್ ಇನ್ನೂ ಒಂದು ಕೂಡ ಟ್ರಾಫಿಕ್ ರೂಲ್ಸ್ ಅಲ್ಲಿ ಚೇಂಜಸ್ ಮಾಡಿದ್ದಾರೆ. ಸೊ ಏನು ಅಂತ ಕೇಳೋದಾದ್ರೆ, ಈಗೆಲ್ಲ ನೀವು ಟ್ರಾಫಿಕ್ ರೂಲ್ಸ್ ನ ಬ್ರೇಕ್ ಮಾಡ್ಬಿಟ್ಟು ದಂಡ ಕಟ್ಟಿಸ್ಕೊಂಡಿರ್ತೀರಾ ಅಂತ ಅನ್ಕೊಳ್ಳಿ, ಓಕೆನಾ? ಆ ದಂಡನ ನೀವು ಅಲ್ಲೇ ಅಂದ್ರೆ ಫೈನ್ ನೀವು ಅಲ್ಲಿ ಕಟ್ಟಿರೋದಿಲ್ಲ, ಅವರು ಬರೆದಿಟ್ಟಿರ್ತಾರೆ ದಂಡನ. ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರ್ ಇರುತ್ತಲ್ವಾ ಬೈಕ್ ಅಥವಾ ಕಾರು, ಈ ನಂಬರ್ಗೆ ಇಷ್ಟು ದಂಡ ಇದೆ ಅಂತ ಹೇಳ್ಬಿಟ್ಟು. ಸೊ ಅದೆಲ್ಲ ಅವ್ರ ಹತ್ರ ಫೀಡ್ ಮಾಡಿ ಇಟ್ಕೊಂಡಿರ್ತಾರೆ. ಇನ್ನೊಂದ್ಸತಿ ನೀವು ಸಿಗಾಕೊಂಡ್ರಿ ಅಂತ ಹೇಳಿದ್ರೆ, ಅಲ್ಲಿಗೆ ಏನಾದ್ರೂ ನಿಮ್ಮ ದಂಡ 50,000 ರೂಪಾಯಿವರೆಗೂ ತಲುಪಿದೆ ಅಂತ ಹೇಳಿದ್ರೆ, 50,000 ಆಗೋವರೆಗೂ ಕೂಡ ನೀವು ದಂಡ ಇನ್ನೂ ಕಟ್ಟೇ ಇಲ್ಲ ಟ್ರಾಫಿಕ್ ಪೊಲೀಸ್ ಅವ್ರಿಗೆ ಅಂತ ಹೇಳಿದ್ರೆ, ನಿಮ್ಮ ಮನೆ ಬಾಗಿಲಿಗೆ ಟ್ರಾಫಿಕ್ ಪೊಲೀಸ್ನವರೇ ಹುಡುಕೊಂಡು ಬರ್ತಾರೆ ಇನ್ಮೇಲೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಹೀಗೆ ಹೊಸ ಹೊಸ ರೂಲ್ಸ್ ಗಳು ನಮ್ಮ ಸರ್ಕಾರದಲ್ಲಿ ಬರ್ತಾ ಇದೆ. ಸೊ ನೀವುಗಳು ಕೂಡ ಇದನ್ನ ತಿಳ್ಕೋಬೇಕು. ಅಂಡ್ ಇದಕ್ಕೆ ಯಾವುದೇ ರೀತಿ ನೀವು ಫೈನ್ ಕಟ್ಟದೇ ಇರೋ ರೀತಿನಲ್ಲಿ ನೀವು ನೋಡ್ಕೋಬೇಕು, ಎಚ್ಚರಿಕೆಯನ್ನ ವಹಿಸ್ಕೋಬೇಕು. ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ, ಇನ್ನು ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರು ಇವತ್ತಿನ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ಖಂಡಿತವಾಗ್ಲೂ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಇದೇ ರೀತಿ ನೀವು ಹೊಸ ಹೊಸ ಅಪ್ಡೇಟ್ ಗಳು ಗವರ್ನಮೆಂಟ್ ಇಂದ ಏನೇನ್ ಬರ್ತಾ ಇದೆ ಅಂತ ತಿಳ್ಕೊಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ? ಪ್ರತಿದಿನ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ ನ ನೋಡ್ತಾ ಇರ್ಬೇಕು ನೀವು ಫ್ರೀ ಇರೋ ಟೈಮ್ ಅಲ್ಲಿ, ಓಕೆನಾ? ಸೊ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಡಿ ಅಂತ ಹೇಳೋದಿಲ್ಲ. ನಿಮ್ಗೆ ಯಾವಾಗ ಫ್ರೀ ಆಗುತ್ತೋ ಅಟ್ಲೀಸ್ಟ್ ನಿಮ್ಗೆ ಒಂದ್ 10 ನಿಮಿಷ ಟೈಮ್ ಕೊಟ್ಟು ನನ್ನ ವಿಡಿಯೋನ ನೋಡಿದ್ರೆ ಖಂಡಿತ ನಿಮ್ಗೆ ಹೆಲ್ಪ್ಫುಲ್ ಆಗುವಂತ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.